ಸ್ಟಾರ್ಟಿಂಗಲ್ಲಿ ಓಪನ್ ಕಂಡೀಷನ್ ಇದ್ದಾಗ ಇದು ಗ್ಲೋ ಆಗಬಾರ್ದು, ಗೊತ್ತಾಯ್ತಾ? ಗ್ಲೋ ಆಗಬಾರ್ದು. ಇಲ್ಲಿ ಯಾವುದ್ರಲ್ಲೂ ಗ್ಲೋ ಆಗ್ತಾ ಇಲ್ಲ. ಅದೇ ನೀವು ಆನ್ ಮಾಡಿದಾಗ ಇವೆರಡು ಇವಾಗ ಈ ನಾಲ್ಕು ಟರ್ಮಿನಲ್ಲು ಕಚ್ಕೊಳ್ಳುತ್ತೆ. ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಯಶವಂತ್. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇಲ್ಲಿ ಚೆನ್ನಾಗೇ ಇದ್ದೀನಿ. ಇವತ್ತಿನ ವೀಡಿಯೋ ಯಾವುದ್ರ ಬಗ್ಗೆ ಅಂತ ನಿಮ್ಗೆ ನಮ್ಮ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ. ಏನು ಅಂದರೆ ಇದಿದೆಯಲ್ಲ ಕಂಟಿನ್ಯೂಟಿ ಟೆಸ್ಟರ್, ಇದರಿಂದ ಏನು ಯೂಸು ಅಂತ ನಿಮಗೆ ತಿಳಿಸ್ಕೊಡ್ತೀವಿ. ಈ ವಿಡಿಯೋ ನಿಮಗೆ ಬರೀ ಇನ್ಫಾರ್ಮೇಟಿವ್ಗೋಸ್ಕರ ತಿಳಿಸ್ಕೊಡ್ತಿದ್ದೀವಿ. ಇದರಲ್ಲಿ ಏನೇನು ಯೂಸ್ ಆಗುತ್ತೆ, ಇದು ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಅಂತ. ಇನ್ನೂ ಯಾರೋ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ವೀಡಿಯೋನ, ಆದಷ್ಟು ಹಿಂಗೆ ನಮ್ಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ವೀಡಿಯೋ ಶುರು ಮಾಡೋಣ. ನಾನು ಆವಾಗಲೇ ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ನಿಮಗೆ ಕಂಟಿನ್ಯೂಟಿ ಟೆಸ್ಟರ್ ಅಂದರೆ ಏನು ಅಂದರೆ, ನಿಮಗೆ ಎಂಡ್ ಟು ಎಂಡು ಸಪ್ಲೈ ಕರೆಕ್ಟಾಗಿದೆಯಾ, ವೈರ್ ಏನಾದ್ರು ಒಳಗಡೆ ಹೋಗಿದೆಯಾ ಅಥವಾ ಕಾಯಿಲ್ ಏನಾದ್ರು ಹೋಗಿದೆಯಾ, ಅಕಸ್ಮಾತ್ ಚೆನ್ನಾಗಿದ್ದರೆ ಅದು ಎಲ್ಲಿ ಹೆಂಗೆ ಚೆನ್ನಾಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀವಿ. ಈಗ ನಮ್ಮ ಹತ್ರ ಒಂದು ಕೇಬಲ್ ಇದೆ. ನೀವು ಯಾವ ಕೇಬಲ್ ಬೇಕಾದ್ರೂ ಈ ಕಂಟಿನ್ಯೂಟಿ ಟೆಸ್ಟರಿಂದ ಚೆಕ್ ಮಾಡ್ಬೋದು. ಅಕಸ್ಮಾತ್ ನಿಮಗೆ ಪವರ್ ಸಪ್ಲೈ ಬರ್ತಾ ಇಲ್ಲ ಅಂದರೆ ಈ ಥರ ಕಂಟಿನ್ಯೂಟಿ ಟೆಸ್ಟ್ ಇರುತ್ತಲ್ಲ, ಇದರಿಂದ ನೀವು ಚೆಕ್ ಮಾಡ್ಬೋದು. ಇದರಲ್ಲಿ ಏನು ಅಂದರೆ ಟೋಟಲ್ 3 ವೈರ್ ಇದೆ. ಇದು ಒಂದು ವೈರ್ ಇಲ್ಲಿ ಕಟ್ಟಾಗಿದೆ. ಇದು ನಾವು ಮಿಕ್ಸಿ ಕೇಬಲ್ ತೊಗೊಂಡಿದ್ದೀವಿ. ಒಂದೆಂಡನ್ನ ಇಲ್ಲಿ ಇಟ್ಕೊಳ್ಳಿ, ಒಂದೆಂಡನ್ನ ಇಲ್ಲಿ ಇಟ್ಕೊಂಡಾದ್ಮೇಲೆ ಇದು ಬ್ಲ್ಯಾಕ್ ವೈರ್ ತೊಗೊಂಡಿದ್ದೀವಿ. ನೆಕ್ಸ್ಟು ನೀವು ಇಲ್ಲಿ ಮೇಲ್ಗಡೆ ಕಾಣಿಸ್ತಿಲ್ಲ ಅರ್ಥಿಂಗು ಬರ್ತಾ ಇಲ್ಲ, ಲೋಡು ಬರ್ತಾ ಇಲ್ಲ. ನೋಡಿ, ನ್ಯೂಟ್ರಲ್ ವೈರ್ ಬ್ಲ್ಯಾಕ್ ವೈರ್ ಆಗಿರೋದ್ರಿಂದ ನ್ಯೂಟ್ರಲ್ ಕನೆಕ್ಷನ್ ಕೊಟ್ಟಿದ್ದಾರೆ. ಈಗ ನ್ಯೂಟ್ರಲ್ ವೈರು ಚೆನ್ನಾಗಿದೆ. ಅದೇ ಥರ ನೀವು next load wire, phase wire ಕಾಣಿಸ್ತಿರ್ಬೋದು, ಇದು ರೆಡ್ ಕಲರ್ದು. ಒಂದೆಂಡನ್ನ ನೀವು ಇಲ್ಲಿ ಇಟ್ಕೊಳ್ಳಿ. ಈಗ ಅದೇ ಥರ ಚೆಕ್ ಮಾಡ್ಕೊಳ್ಳಿ ಯಾವುದು ಕನೆಕ್ಷನ್ ಕೊಟ್ಟಿದ್ದಾರೆ ಅಂತ. ನೋಡಿ, ಅರ್ಥಕ್ಕೆ ಬರ್ತಾ ಇಲ್ಲ, ನ್ಯೂಟ್ರಲ್ ಬರ್ತಾ ಇಲ್ಲ, ಅರೆ ಲೋಡಿಗೆ ಬರ್ತಾ ಇದೆ. ಇದರಿಂದ ಗೊತ್ತಾಗುತ್ತೆ ಈ ವೈರು ಚೆನ್ನಾಗಿದೆ, ಎಂಡ್ ಟು ಎಂಡು ಚೆನ್ನಾಗಿದೆ, ಈ ವೈರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಒಬ್ಬರು ಅಂಗಡೀಲಿ ಹೇಳ್ತಾರೆ ಹಾಗೆ ಈ ಕೇಬಲ್ ಹೋಗೈತೆ, ಅದಕ್ಕೆ ಪವರ್ ಸಪ್ಲೈ ಬರ್ತಾ ಇಲ್ಲ ಅಂತ ಚೇಂಜ್ ಮಾಡ್ತಾರೆ. ಅದಕ್ಕೋಸ್ಕರ ಈ ಥರ ಕಂಟಿನ್ಯೂಟಿ ಟೆಸ್ಟ್ ಇದ್ದರೆ ನೀವೇ ಮನೇಲಿ ಚೆಕ್ ಮಾಡ್ಕೊಬೋದು. ಯಾಕಂದರೆ ನೀವು ಅವಾಗ ಒಂದು ನಿಮ್ಗೆ ಗೊತ್ತಾಗುತ್ತೆ ಇದು ಹೆಂಗೆ ವರ್ಕ್ ಮಾಡ್ತಿದೆ, ಕರೆಕ್ಟಾಗಿದೆಯೋ ಇಲ್ವೋ ಅಂತ. ಈಗ ನಮ್ಮ ಹತ್ರ ಒಂದು ಮಿಕ್ಸಿದು ಓವರ್ಲೋಡ್ ಸ್ವಿಚ್ ಇದೆ. ಇದು ಎಂಡ್ ಟು ಎಂಡ್ ಹೆಂಗೆ ಚೆನ್ನಾಗಿದೆಯೋ ಇಲ್ವೋ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ ಅದನ್ನು ಈ ಥರ ಕಂಟಿನ್ಯೂಟಿ ಟೆಸ್ಟಲ್ಲಿ ಚೆಕ್ ಮಾಡ್ಬೋದು. ಹೆಂಗೆ ಅಂದರೆ ಇದರಲ್ಲಿ ಎರಡು ಟರ್ಮಿನಲ್ ಇದೆ. ಈ ಎರಡು ಟರ್ಮಿನಲ್ನ ಆ ಕಡೆಯಿಂದ ಆ ಕಡೆಗೆ ಒಂದು ಟರ್ಮಿನಲ್ ಕೊಡಿ, ಅದೇ ಥರ ಈ ಕಡೆ ಒಂದು ಟರ್ಮಿನಲ್ ಕೊಡಿ. ಚೆನ್ನಾಗಿದ್ದರೆ ಈ ಥರ ಲೈಟ್ ಗ್ಲೋ ಆಗುತ್ತೆ, ಆಗ ಎಂಡ್ ಟು ಎಂಡು ಇದು ಓವರ್ಲೋಡ್ ಸ್ವಿಚ್ ಚೆನ್ನಾಗಿದೆ ಅಂತ. ಅದೇ ಚೆನ್ನಾಗಿಲ್ಲ ಅಂದರೆ ನೋಡಿ ಈ ಥರ ಪ್ರೆಸ್ ಆಗಿರುತ್ತೆ. ಪ್ರೆಸ್ ಆದಾಗ ಈ ಥರ ಬರಲ್ಲ ಲೈಟ್ ಇದರಲ್ಲಿ, ಆಗ ಓವರ್ಲೋಡ್ ಸ್ವಿಚ್ ಹೋಗಿದೆ ಅಂತ ಅರ್ಥ. ಈಗ ನಾವು ಆವಾಗಲೇ ವೈರು ಚೆಕ್ ಮಾಡಿ ತೋರಿಸಿದ್ವಿ. ಈಗ ಓವರ್ಲೋಡ್ ಸ್ವಿಚ್ ಮಿಕ್ಸಿಲಿ ಬರುತ್ತಲ್ಲ, ಈ ಓವರ್ಲೋಡ್ ಸ್ವಿಚ್ಚು ಹೆಂಗೆ ಚೆಕ್ ಮಾಡೋದು ಅಂತ ಕಂಟಿನ್ಯೂಟಿ ಟೆಸ್ಟಲ್ಲಿ ತೋರಿಸಿದ್ವಿ. ಅದೇ ಥರ ನಮ್ಮ ಹತ್ರ ಅಗ್ರಿಕಲ್ಚರಲ್ ಯೂಸ್ ಮಾಡೋ ವಾಟರ್ ಪಂಪ್ ಇರುತ್ತಲ್ಲ, ಅದ್ರ ಸ್ಟಾರ್ಟರ್ ಸೆಟ್ಟಲ್ಲಿ ಇದು ಇರುತ್ತೆ, DOL starter ಅಂತ, DOL coil ಇದು. ಇದನ್ನು ಹೆಂಗೆ ಟೆಸ್ಟ್ ಮಾಡ್ತೀವಿ ಅಂದರೆ, ಇದನ್ನು ಅಷ್ಟೇ ಎರಡು ಟರ್ಮಿನಲ್ ಇದೆ. ಈಗ ಚೆನ್ನಾಗಿದ್ದರೆ ಇಲ್ಲಿ ಲೈಟ್ ಗ್ಲೋ ಆಗ್ತಿತ್ತು, ಇದು ಚೆನ್ನಾಗಿಲ್ದಿರೋ ಕಾರಣ ಇಲ್ಲಿ ಲೈಟ್ ಗ್ಲೋ ಆಗ್ತಾ ಇಲ್ಲ, ಅದರಿಂದ ಇದು ಹೋಗಿದೆ ಅಂತ ಅರ್ಥ. ಅದೇ ಥರ ನಮ್ಮ ಹತ್ರ ಈ ಥರ ಒಂದು ಕಾಂಟ್ಯಾಕ್ಟರ್ ಸೆಟ್ ಇದೆ, ಅದೇ ಅಗ್ರಿಕಲ್ಚರ್ ಯೂಸ್ ಮಾಡ್ತಾರಲ್ಲ ಅದರದ್ದೇ ಇದು ಕಾಂಟ್ಯಾಕ್ಟರ್ ಸೆಟ್ ಇದೆ. ಇದರಲ್ಲಿ ನೀವು ಸ್ಟಾರ್ಟಿಂಗಲ್ಲಿ ಓಪನ್ ಕಂಡೀಷನ್ ಇದ್ದಾಗ ಇದು ಗ್ಲೋ ಆಗಬಾರ್ದು, ಗೊತ್ತಾಯ್ತಾ? ಗ್ಲೋ ಆಗಬಾರ್ದು. ಇಲ್ಲಿ ಯಾವುದ್ರಲ್ಲೂ ಗ್ಲೋ ಆಗ್ತಾ ಇಲ್ಲ. ಅದೇ ನೀವು ಆನ್ ಮಾಡಿದಾಗ ಇವೆರಡು ಇವಾಗ ಈ ನಾಲ್ಕು ಟರ್ಮಿನಲ್ಲು ಕಚ್ಕೊಳ್ಳುತ್ತೆ, ಆವಾಗ ನಿಮಗೆ ಇದು ಆನ್ ಕಂಡೀಷನಲ್ಲಿ ಇರುತ್ತೆ. ನೋಡಿ, ಇದು ಲೈಟ್ ಗ್ಲೋ ಆಗ್ತಿದೆ, ಇದರಲ್ಲೂ ಲೈಟ್ ಗ್ಲೋ ಆಗ್ತಿದೆ, ಇದರಲ್ಲೂ ಲೈಟ್ ಗ್ಲೋ ಆಗ್ತಿದೆ, ಇದರಲ್ಲೂ ಲೈಟ್ ಗ್ಲೋ ಆಗ್ತಿದೆ. ನಾನು ಅನ್ನಲ್ಲ, DOL ಸ್ಟಾರ್ಟ್ರಲ್ಲಿ ಈ ಥರ ಕಾಯಿಲ್ ಇರುತ್ತೆ, ಅದೇ ಥರ ಕಾಂಟ್ಯಾಕ್ಟ್ರಲ್ಲಿ ಇಲ್ಲಿ ಕೆಳಗಡೆ ಕಾಣ್ತಿದೆಯಲ್ಲ ಈ ಥರ ಕಾಯಿಲ್ ಇರುತ್ತೆ. ಇದು ಅಷ್ಟೇ ಎರಡು ಟರ್ಮಿನಲ್ ಇದೆ. ಇದು ಚೆನ್ನಾಗಿದ್ರೆ ಇವೆರಡು ಟರ್ಮಿನಲ್ ಹಿಡಿದಾಗ ನೋಡಿ, ಇದು ಚೆನ್ನಾಗಿರೋದ್ರಿಂದ ಇವೆರಡು ಟರ್ಮಿನಲ್ ಈ ಕಾಂಟ್ಯಾಕ್ಟರ್ ಕಾಯಿಲು ಚೆನ್ನಾಗಿದೆ. ಗೊತ್ತಾಯ್ತಲ್ಲ? ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಮಗೆ ಯೂಸ್ಫುಲ್ ಆಗೋದು ಮತ್ತು ಇನ್ಫಾರ್ಮೇಟಿವ್ ವೀಡಿಯೋಗಳನ್ನ ನಮ್ಮ ಚಾನಲ್ ಬರ್ತಾ ಇರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಧನ್ಯವಾದಗಳು.